ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ನಿನ್ನೆ ನಾನು ಸಂಜೆ ದೀಪವನ್ನು ಹಚ್ಚುವಾಗ ಯಾವ ಮಂತ್ರವನ್ನು ಪಠಿಸಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳಿದೆ. ಇವತ್ತು ಸಂಜೆ ದೀಪವನ್ನು ಹಚ್ಚಿದ ನಂತರ ಈ ಒಂದು ಮಂತ್ರವನ್ನು ಪಠಿಸಿದರೆ ನಿಮ್ಮ ಏನು ಕೋರಿಕೆ ಇರುತ್ತೆ ಮೇಯ್ನ್ ಮೇಯ್ನಾಗಿ ಅದು ಇದೇ ಮಂತ್ರದಲ್ಲಿ ಬರುವಂಥದ್ದು, ಅದು ಆ ಒಂದು ದೇವರಿಗೆ ಆ ಮಂತ್ರದ ಮೂಲಕ ಹೇಳುವಂಥದ್ದು ಮತ್ತು ಅದನ್ನು ಶ್ರದ್ಧೆ, ನಿಷ್ಠೆ, ಭಕ್ತಿ, ಏಕಾಗ್ರತೆಯಿಂದ ಪಠಿಸಿದರೆ ಖಂಡಿತವಾಗಲೂ ಅದು ಸಾಕಾರಗೊಳ್ಳುತ್ತೆ. ಮತ್ತು ಇಂಥ ಮಂತ್ರಗಳನ್ನು ಹೇಳುವಾಗ ಒಂಬತ್ತು ಬಾರಿ ಮಂತ್ರಗಳನ್ನು ಪಠಿಸಿದರೆ ಒಳ್ಳೆಯದು. ಅದು ಆ ಮಂತ್ರ ಯಾವುದು ಅಂತ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲ್ನ ನೋಡ್ತಾ ಇದ್ದರೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಹಾಗೆಯೇ ಆದಷ್ಟು ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು, ಆಲ್ ಅಂತ ಬರುತ್ತೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ಗೆ ಬೇಗ ಸಿಗುವಂಥದ್ದು. ಹಾಗೆಯೇ ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ, ಸಮಸ್ಯೆ ಇಲ್ಲದೆ ಇರೋರು ಯಾರೂ ಇಲ್ಲ, ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ ಮನುಷ್ಯರ ಮೇಲೆ, ಅದನ್ನು ನನ್ನ ಜೊತೆ ಹಂಚ್ಕೋಬೇಕು. ಅದಕ್ಕೆ ಏನಾದರೂ ಸಣ್ಣ ಪುಟ್ಟ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಡೀಟೇಲಾಗಿ ಸಮಸ್ಯೆಯನ್ನು ಖಂಡಿತವಾಗ್ಲೂ ಬರೆದು ಕಳುಹಿಸ್ಬೋದು. ಡೀಟೇಲಾಗಿ ಸಮಸ್ಯೆ ಏನು ಅಂತ ಕರೆಕ್ಟಾಗಿ ಬರೆದು ರಾಶಿ ನಕ್ಷತ್ರದ ಜೊತೆಗೆ ಕಳುಹಿಸಿ. ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಹಾಗೆ ಇನ್ನೊಂದು ಹೇಳೋದಂದರೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ ಕೆಲವರಿಗೆ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ ಅಂಥವ್ರು ಕೂಡ ಕೇಳಬಹುದು, ಉತ್ತರಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೆ ಅರ್ಧಂಬರ್ಧ ಪ್ರಶ್ನೆ ಅಥವಾ ಅರ್ಥ ಆಗದನ್ನು ಕಳಿಸಬೇಡಿ. ಕರೆಕ್ಟಾಗಿ ನಿಮ್ಮ ಸಮಸ್ಯೆಯನ್ನು ಡೀಟೇಲಾಗಿ ಬರೆದು ಕಳಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇದ್ದೇನೆ. ನಾನು ನಮ್ಮ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಸಂಜೆ ದೀಪವನ್ನು ಹಚ್ಚುವಾಗ ಯಾವ ಮಂತ್ರವನ್ನು ಪಠಿಸಿದರೆ ಒಳ್ಳೆಯದು ಅಂತ ನಿನ್ನೆ ಹೇಳಿದ್ದೇನೆ. ಸಂಜೆ ದೀಪ ಹಚ್ಚಿದ ನಂತರ ಈ ಒಂದು ಮಂತ್ರ ಪಠಣೆಯನ್ನು, ಯಾವುದೇ ಒಂದು ಮಂತ್ರ ಪಠಣೆ ಮಾಡೋದಾದರೆ ಕನಿಷ್ಠ ಪಕ್ಷ ಒಂಬತ್ತು ಬಾರಿ ಮಾಡಿದರೆ ತುಂಬಾ ಒಳ್ಳೆಯದು. ಅದನ್ನು ಮಾಡುವಂಥದ್ದು ತುಂಬಾ ಒಂದು ಏನು, ನಾವು ದೇವ ಆ ಒಂದು ಮಂತ್ರವನ್ನು ಪಠಿಸುವಾಗ ನಮ್ಮ ಏಕಾಗ್ರ ನಮ್ಮ ಒಂದು ಆ ಮಂತ್ರ ಪಠಣೆ ಆಗಿರ್ಬೋದು ಅಥವಾ ಆ ಒಂದು ಮಂತ್ರವನ್ನು ಉಚ್ಚಾರಣೆ ಮಾಡೋದು ಇರ್ಬೋದು, ಅದೆಲ್ಲ ಸರಿಯಾಗಿದ್ದರೆ ಖಂಡಿತವಾಗಲೂ ಆ ದೇವರಿಗೆ ಅದು ಏನಾಗುತ್ತೆ, ದೇವರಿಗೆ ಪ್ರ ಖುಷಿ ಆಗುವಂಥದ್ದು. ಮತ್ತು ದೇವರು ಆ ಒಂದು ನಮ್ಮ ಒಂದು ಏನಿರುತ್ತೆ ಮನಸ್ಸಿನ ಒಂದು ಆಸೆ ಆಕಾಂಕ್ಷೆಗಳು ಅಥವಾ ನಮ್ಮ ಒಂದು ಈಡೇರಿಕೆ ಅದೆಲ್ಲ ಒಂದು ಅದಕ್ಕೆಲ್ಲ ಆಶೀರ್ವಾದ ಕೊಡುವಂಥದ್ದು ಅಂತಲೇ ಹೇಳಬಹುದು. ನಾನು ಹೇಳು ಹೇಳಿದಾಗೆ ಯಾವಾಗಲೂ ಭಕ್ತಿ, ನಂಬಿಕೆ, ಶ್ರದ್ಧೆ, ಏಕಾಗ್ರತೆ ಇದ್ದಿದ್ದರೆ ಖಂಡಿತವಾಗಲೂ ನಿಮ್ಮ ಒಂದು ಪ್ರಾರ್ಥನೆ ಆಗಿರ್ಬೋದು ಅಥವಾ ಮಂತ್ರ ಪಠನೆ, ಮಂತ್ರವನ್ನು ಹೇಳೋದಾಗಿರ್ಬೋದು, ಖಂಡಿತವಾಗಲೂ ಅದು ಏನಾಗುತ್ತೆ, ಮುಟ್ಟೆ ಮುಟ್ಟುತ್ತೆ ದೇವರಿಗೆ. ಅದರಿಂದ ನಮಗೆ ಒಳ್ಳೆಯದೇ ಆಗುತ್ತೆ. ಈ ಮಂತ್ರ ಹೀಗಿದೆ ಅಂದರೆ, ಸಂಜೆ ದೀಪವನ್ನು ಹಚ್ಚಿದ ನಂತರ ಈ ಒಂದು ಮಂತ್ರವನ್ನು ಒಂಬತ್ತು ಬಾರಿ ಪಠನೆ ಮಾಡುವುದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಶುಭಂ ಭವತು ಕಲ್ಯಾಣಿ ಆರೋಗ್ಯಂ ಧನ ಸಂಪದಾಂ ಮಮ ಶತ್ರು ವಿನಾಶಾಯ ಸಾಯಂ ಜ್ಯೋತಿರ್ನಮೋಸ್ತುತೆ.
ಇನ್ನೊಂದು ಸಲ ಹೇಳ್ತೇನೆ. ಶುಭಂ ಭವತು ಕಲ್ಯಾಣಿ ಆರೋಗ್ಯಂ ಧನ ಸಂಪದಾಂ ಮಮ ಶತ್ರು ವಿನಾಶಾಯ ಸಾಯಂ ಜ್ಯೋತಿರ್ನಮೋಸ್ತುತೆ ಅಂತ. ಈ ಮಂತ್ರ ತುಂಬಾ ಸುಲಭವಾಗಿದೆ. ಮೊದಲು ಸ್ವಲ್ಪ ಅದನ್ನು ಕರೆಕ್ಟಾಗಿ ಒಂದು ಎರಡು ಮೂರು ದಿನ ಇದಾಗ್ಬೋದು, ಒಂದು ಚೀಟಿಯಲ್ಲಿ ಬರೆದುಕೊಂಡು ಅದನ್ನು ಮಾಡ್ಬೋದು. ಆಮೇಲೆ ಅದು ಹಾಗೆ ಬಾಯ್ಪಾಠ ಹಾಗೆ ಹೋಗುತ್ತೆ. ಈ ಒಂದು ಮಂತ್ರವನ್ನು ದೀಪ ಹಚ್ಚಿದ ನಂತರ ಮಾಡಿ ಖಂಡಿತವಾಗಲೂ ಆದಷ್ಟು ಒಳ್ಳೆಯದಾಗತ್ತೆ, ನಿಮ್ಮ ಬಯಕೆಗಳು ಈಡೇರುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.